Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಎಲ್ಲ ಕಂತುಗಳ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನು ಕೊಡ್ತೇನೆ. ಇದುವರೆಗೂ ಕೂಡ ಒಂದು ಕಂತು ಬಂದಿಲ್ಲ ಅಂದರೆ ಕಾರಣ ಏನು, ಪರಿಹಾರ ಏನು, ಮತ್ತು ಒಂದು ಕಂತು ಬಂದು ಎರಡನೇ ಕಂತು ಬಂದು ಮೂರನೇದು ನಾಲ್ಕನೇದು ಬಂದಿಲ್ಲ ಅಂದರೆ ಕಾರಣ ಏನು. ಈಗ ಆಲ್ರೆಡಿ ಐದನೇ ಕಂತು ನಿನ್ನೆನೇ ಬಿಡುಗಡೆ ಆಗಿದೆ, ಬಟ್ ಆದರೆ ನಮ್ಗೆ ಇನ್ನೂ ಕೂಡ ನಾಲ್ಕನೇ ಕಂತು ಬಂದಿಲ್ಲ ಅಂತ ನೀವು ಕಮೆಂಟ್ ಮಾಡ್ತಾಯಿದ್ದೀರಾ. ಇವೆಲ್ಲ ನಿಮ್ಮ ಡೌಟ್ಗಳಿಗೆ ಮತ್ತು ಆ ಡೌಟ್ಗಳನ್ನು ಮಾತ್ರ ಹೇಳಲ್ಲ, ಅದ್ರ ಜೊತೆಗೆ ನೀವು ಈ ರೀತಿ ಮಾಡಿದರೆ ಖಂಡಿತವಾಗ್ಲೂ ಬರುತ್ತೆ ಅನ್ನೋ ಒಂದು ಡೀಟೇಲ್ಸ್ ಕೂಡ ಕೊಡ್ತೀನಿ. ಸಾಕಷ್ಟು ಜನರಿಗೆ ಇನ್ನೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಹಾಗಾಗಿ ದಯವಿಟ್ಟು ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಒಂದು ಸರಿ ನೋಡಿ, ಎಲ್ಲ ಕಂತುಗಳ ಬಗ್ಗೆ ಮಾಹಿತಿ ಇದೆ. ಹಾಗೆ ಅದರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿದರೆ ಇದೇ ರೀತಿ ನಿಮಗೆ ಉಪಯುಕ್ತ ಮಾಹಿತಿಗಳನ್ನು ದಿನನಿತ್ಯ ಕೊಡ್ತಾ ಇರ್ತೀನಿ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಕೆಲವೊಬ್ಬೊಬ್ಬರು ಸರ್ ನಮಗಿನ್ನೂ ನಾಲ್ಕನೇ ಕಂತು ಬಂದಿಲ್ಲ, ನಿರಂತರವಾಗಿ ಮೂರು ಕಂತು ಜಮಾ ಆಗಿತ್ತು, ನಾಲ್ಕನೇ ಕಂತು ಇನ್ನೂ ಕೂಡ ಬಂದಿಲ್ಲ, ಈಗ ನೀವು ಐದನೇ ಕಂತು ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಬಟ್ ನಾಲ್ಕನೇ ಕಂತೆ ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂದರೆ, ನಾಲ್ಕನೇ ಕಂತು ನಿಮಗೆ ಇದು ಇನ್ನೂ ಕೂಡ 100% ಜನರಿಗೆ ಬಂದಿಲ್ಲ. ನೀವು ಆತಂಕ ಪಡುವಂಥ ಅಗತ್ಯ ಇಲ್ಲ. ಇದು ಯಾಕಪ್ಪ ಅಂದರೆ ನಾಲ್ಕನೇ ಕಂತು ಐದನೇ ಕಂತು ಅಲ್ಲಿ ಎರಡೂ ಕಂತು ಬರೋದಕ್ಕೆ ಸಾಕಷ್ಟು ಡಿಲೇ ಆಗಿಬಿಟ್ಟಿತ್ತು. ಯಾಕೆಂದರೆ ಡಿಸೆಂಬರ್ 15ರಿಂದ 20ನೇ ತಾರೀಕು ಒಳಗಡೆನೇ ಬರಬೇಕಾಗಿತ್ತು ಯಾವುದು ನಾಲ್ಕನೇ ಕಂತು. ಅದು ಬಂದ್ಬಿಟ್ಟು ಈಗ ಜನವರಿ 1, 2 ಈ ರೀತಿ ಜನವರಿ ಫಸ್ಟ್ ವೀಕಲ್ಲಿ ಬಂತು. ಹಾಗಾಗಿ ಎರಡೂ ಕಂತುಗಳನ್ನು ಒಂದೊಂದು ವಾರ ಡಿಫ್ರೆನ್ಸಲ್ಲಿ ಜಮಾ ಮಾಡಿರೋದ್ರಿಂದ ಈಗ ಹಣ ಬಿಡುಗಡೆ ಗೌರ್ಮೆಂಟಿಂದ ಆಗೋಗಿದೆ. ನಾಲ್ಕನೇ ಕಂತು ಮತ್ತು ಐದನೇ ಕಂತು ನಿನ್ನೆನಿಂದ ಐದನೇ ಕಂತು ಜಮಾ ಆಗ್ತಾ ಇದೆ. ಇವತ್ತು ಯಾವ್ಯಾವ ಜಿಲ್ಲೆಗೆ ಜಮಾ ಆಗಿದೆ, ಯಾರ್ಯಾರಿಗೆ ಜಮಾ ಆಗಿದೆ, ನಾಲ್ಕನೇ ಕಂತಾಗಿರ್ಬೋದು ಐದನೇ ಕಂತಾಗಿರ್ಬೋದು, ನಿಮ್ಮ ಡಿಸ್ಟಿಕ್ಕನ್ನು ಕಮೆಂಟ್ ಮಾಡಿ. ನಿಮಗೇನಾದರೂ ನಾಲ್ಕನೇ ಕಂತು ಐದನೇ ಕಂತು ಕಾಯ್ತಾ ಇದ್ದೀರಾ ಅಂದರೆ ನೀವೇನು ಮಾಡೋಂಥ ಕೆಲಸ ಏನೂ ಮಾಡಬೇಕಾಗಿಲ್ಲ, ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ ಜಮಾ ಆಗುತ್ತೆ. ಓಕೆನಾ? ಎಷ್ಟು ದಿನ ಬೇಕಾಗ್ಬೋದು ಸರ್ ಅಂದರೆ ನಿಮಗೆ ಜನವರಿ 20ನೇ ತಾರೀಕು ಒಳಗೆ ನಾಲ್ಕನೇ ಕಂತು ಐದನೇ ಕಂತು ಎಲ್ರಿಗೂ ಜಮಾ ಆಗುತ್ತೆ. ಓಕೆನಾ? ಮತ್ತು ಸರ್ ನಮಗೆ ನೀವು 4, 5 ಕಂತಿನ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಾ ಅಂತೀರ, ದಯವಿಟ್ಟು ನೀವು ವಿಡಿಯೋ ನೋಡ್ತಾ ಇಲ್ಲ, ಲೈವಲ್ಲೂ ಕೂಡ ದಿನನಿತ್ಯ ಅಪ್ಡೇಟ್ ಮಾಡೋ ಕೆಲಸ ಮಾಡ್ತಾಯಿದ್ದೀನಿ. ನಾಲ್ಕನೇ ಐದನೇ ಕಂತಲ್ಲ, ಪ್ರತಿನಿತ್ಯ ಬಾಕಿ ಕಂತುಗಳ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಇದುವರೆಗೂ ಕೂಡ ಒಂದು ಕಂತು ಬರದೇ ಇರೋರು ಕಮೆಂಟ್ ಮಾಡ್ತಾಯಿದ್ದೀರಾ. ಕಾರಣಗಳಿಷ್ಟೇ, ನಿಮಗೆ ನಿಮ್ಮ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿರೋದಿಲ್ಲ, eKYC ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದಿಲ್ಲ, ಇಲ್ಲ ಅಂದರೆ ನಿಮಗೆ ಗೌರ್ಮೆಂಟಿಂದನೂ ಕೆಲವೊಂದು ಟೆಕ್ನಿಕಲ್ ಇಶ್ಯೂಯಿಂದನೂ ಕೂಡ ಹೆಲ್ಡಪ್ ಆಗಿದೆ, ಮೂರನೇ ಕಾರಣ. ನಾಲ್ಕನೇದು ಏನಪ್ಪ ಅಂದರೆ name mismatch, major name mismatch ಇದೆ. ಹಾಗಾಗಿ ನೇಮ್ ಮಿಸ್ಮ್ಯಾಚನ್ನು ಸರಿಪಡಿಸ್ಕೊಂಡವರಿದ್ದಾರೆ. ಹಾಗಾಗಿ ಇದು ಎಲ್ಲವನ್ನೂ ಕೂಡ ಸರಿಪಡಿಸ್ಕೊಂಡವರಿಗೆ ಈಗ ಒಟ್ಟಿಗೆ 2000, 4000 ಈ ಒಂದೊಂದು ವಾರದಲ್ಲಿ ಡಿಫ್ರೆನ್ಸಲ್ಲಿ 2-2 ಸಾವಿರ ಈ ರೀತಿಯಾಗಿ ಜಮಾ ಆಗ್ತಾ ಇರೋದು ಅಂತ 100% ಹೌದು. ಈಗ ಆಲ್ರೆಡಿ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ, ನಮಗೂ ಲೋಕಲ್ಲಿ ಇಲ್ಲಿ ಪೆಂಡಿಂಗ್ ಯಾರ್ಯಾರಿಗಿದೆ ಅವರಿಗೂ ಜಮಾ ಆಗ್ತಾಯಿದೆ. ನಿಮಗೇನು ಆತಂಕ ಬೇಡ, ಯಾಕೆಂದರೆ ಲೋಕಸಭಾ ಚುನಾವಣೆ ಇನ್ನೇನು ಹತ್ತಿರ ಬರ್ತಾ ಇದೆ, ಏಪ್ರಿಲ್ ಮೇ ತಿಂಗಳಲ್ಲಿ ಬರುತ್ತೆ. ಅಷ್ಟರೊಳಗಡೆನೆ ನಿಮಗೆ ಎಲ್ಲ ಕಂತುಗಳು ಕೂಡ, ಅಂದರೆ ಅಲ್ಲಿವರೆಗೂ ಕಾಯೋದು ಬೇಡ. ಇನ್ಮೇಲಿಂದ ಇನ್ನು ಮುಂದಿನ ದಿನಗಳಲ್ಲಿ ಭಾರಿ ಫಾಸ್ಟಾಗಿ ಅಮೌಂಟು ಜಮಾ ಆಗೋಕ್ಕೆ ಶುರುವಾಗುತ್ತೆ, ಕರೆಕ್ಟ್ ಡೇಟಿಗೆ ಜಮಾ ಆಗೋಕ್ಕೆ ಶುರುವಾಗುತ್ತೆ. ನೋಡಿ ಬೇಕಾದರೆ ಇದುವರೆಗೂ ನಾನು ಆಲ್ರೆಡಿ ಒಂದು 15-20% ಜನರು ಬಾಕಿ ಕಂತು ಬರದೇ ಇದ್ದಾಗಲೇ ಹೇಳಿದ್ದೆ, ಈ ರೀತಿ ಜಮಾ ಮಾಡೇ ಮಾಡ್ತಾರೆ, ನೀವು ಆತಂಕ ಪಡಬೇಡಿ ಅಂತ. ಈಗ ಎಲ್ಲ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಸರ್ ನಮಗೆ 4000 ಬಂದಿದೆ, ಉಳಿದಿದ್ದ ಕಂತು ಯಾವಾಗ ಬರುತ್ತೆ, ಬರುತ್ತಾ ಇಲ್ವಾ ಅಂತ. ಖಂಡಿತ ಬರುತ್ತೆ, ವೆಯ್ಟ್ ಮಾಡಿ, ಎಲ್ಲದಕ್ಕೂ ತಾಳ್ಮೆನೇ ಬೇಕು. ಇನ್ನೂ ಕೂಡ ನೀವು ಸರಿಪಡಿಸ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ. ಯಾಕೆಂದರೆ ಇದು DBT ಮೂಲಕ ಆಗೋದ್ರಿಂದ ಏನಾದರೂ ನೇಮ್ ಮಿಸ್ಮ್ಯಾಚ್ ಈ ರೀತಿ ಪ್ರಾಬ್ಲಮ್ ಇದ್ದಾಗ ಖಂಡಿತವಾಗ್ಲೂ ಡಿಲೇ ಆಗೇ ಆಗುತ್ತೆ. ಆಮೇಲೆ ಇನ್ನು ಕೆಲವರು ಕಮೆಂಟ್ ಮಾಡ್ತಾ ಇರೋದು, ಸರ್ ನಮಗೆ ಒಂದು ಕಂತು ಬಂತು ಆಮೇಲೆ ಬರಲೇ ಇಲ್ಲ ಅಂತ. ಇದು ರೇಷನ್ ಕಾರ್ಡು ತಿದ್ದುಪಡಿ ಮಾಡಿಸ್ಕೊಂಡವ್ರಿಗೆ ಕೆಲವರಿಗೆ, ಆಮೇಲೆ ರೇಷನ್ ಕಾರ್ಡು, eKYC, ಆಮೇಲೆ ಆಧಾರ್ ಸೀಡಿಂಗು ಇದೆಲ್ಲ ಅಪ್ಡೇಟ್ ಮಾಡಿಸ್ಕೊಂಡವರಿಗೆ, ಆಧಾರ್ ಅಪ್ಡೇಟು, ಆಧಾರ್ ಕರೆಕ್ಷನ್ನು ಈ ರೀತಿ ಮಾಡ್ಕೊಂಡವರಿಗೆ ಈಗ ಆಲ್ರೆಡಿ ಇದೆಲ್ಲ ಅಪ್ಡೇಟ್ ಮಾಡಿಸ್ಕೊಂಡವ್ರಿಗೆ ಹಣ ಜಮಾ ಆಗಲಿಕ್ಕೆ ಶುರು ಆಗಿದೆ. ಬಟ್ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಂಡವ್ರಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಲೇಟ್ ಆಗ್ತಾಯಿದೆ. ಇದರಲ್ಲೂ 1-2% ಜನ ಇದ್ದಾರೆ, ನಾವೇನೂ ಅಪ್ಡೇಟ್ ಮಾಡಿಸಿಲ್ಲ ಸರ್, ನಮ್ಮದೆಲ್ಲವೂ ಸರಿ ಇದೆ, ಅದು ಆದರೂ ಯಾಕೆ ಬಂದಿಲ್ಲ ಅಂತ ನೀವು ಕೇಳೋದಾದರೆ, ಇದು ಪ್ಯೂರ್ಲಿ ಗೌರ್ಮೆಂಟಿಂದನೇ ಆಗಿರೋದು, ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಯಾಕೆಂದರೆ ಅಕ್ಕಿ ಹಣ ಜಮಾ ಆಗ್ತಾಯಿದೆ ಸರ್ ನಮಗೆ, ಇದುವರೆಗೂ ಕೂಡ gruhalakshmi ಹಣ ಮಾತ್ರ ಜಮಾ ಆಗ್ತಿಲ್ಲ ಅಂತ ಹೇಳೋರು 1% 2% ಜನ ಖಂಡಿತವಾಗ್ಲೂ ಇದ್ದಾರೆ. ಅದು ಈಗ ಆಲ್ರೆಡಿ ಸರ್ಕಾರದಿಂದನೇ ನಮಗೆ ಮಾಹಿತಿ ಸಿಕ್ಕಿದೆ, ಟೆಕ್ನಿಕಲ್ ಇಶ್ಯೂಯಿಂದ ಆಗಿಲ್ಲ ಅಂತ. ನಿಮ್ಗೆ ಒಟ್ಟಿಗೆ 4 ಕಂತು ಬರ್ಬೋದು ಅಥವಾ ಒಟ್ಟಿಗೆ 2 ಕಂತು ಬರ್ಬೋದು, ಈ ರೀತಿಯಾಗಿ ಖಂಡಿತವಾಗ್ಲೂ ಜಮಾ ಆಗುತ್ತೆ.